Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಲ್ಲಿ ಏಳು ಕೋಟಿ ರೂಪಾಯಿ ಲೂಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಈವರೆಗೂ ಇಪ್ಪತ್ತಕ್ಕೂ ಹೆಚ್ಚು ಜನರ ತೀವ್ರ ವಿಚಾರಣೆಯನ್ನು ನಡೆಸಲಾಗಿದೆ. ಬ್ಯಾಂಕ್ ಸಿಬ್ಬಂದಿ ಮತ್ತು ಸಿಎಂಎಸ್ ಸಿಬ್ಬಂದಿಯ ವಿಚಾರಣೆಯನ್ನು ನಡೆಸಿದ್ದಾರೆ ಪೊಲೀಸರು ಎನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಘಟನೆ ಟೈಮ್ ಲೈನ್ ಮ್ಯಾಚ್ ನ ಮಾಡಿ ಪೊಲೀಸರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಏಳು ಕೋಟಿ ರೂಪಾಯಿ ಲೂಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸರು ಸಾಕಷ್ಟು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈವರೆಗೂ ಇಪ್ಪತ್ತಕ್ಕೂ ಹೆಚ್ಚು ಜನರ ತೀವ್ರ ವಿಚಾರಣೆಯನ್ನು ನಡೆಸಲಾಗಿದೆ. ಬ್ಯಾಂಕ್ ಸಿಬ್ಬಂದಿ ಮತ್ತು ಸಿಎಂಎಸ್ ಸಿಬ್ಬಂದಿಯ ವಿಚಾರಣೆಯನ್ನು ನಡೆಸಲಾಗಿದೆ ಎನ್ನುವ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಸಾಕಷ್ಟು ಆಯಾಮಗಳಲ್ಲಿ ಇದೀಗ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಘಟನೆ ಟೈಮ್ ಲೈನ್ ಅನ್ನ ಮ್ಯಾಚ್ ಮಾಡಿ ಪೊಲೀಸರು ಎಲ್ಲ ಆಯಾಮಗಳಲ್ಲೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿಚಾರಣೆ ವೇಳೆ ಯಾವುದೇ ಸುಳಿವು ಇದೀಗ ಪತ್ತೆಯಾಗಿಲ್ಲ, ಯಾವುದೇ ಸುಳಿವನ್ನ ಬಿಟ್ಕೊಟ್ಟಿಲ್ಲ ಕಳ್ಳರು ಎನ್ನುವ ಮಾಹಿತಿ ಇದೀಗ ಲಭ್ಯವಾಗ್ತಾ ಇರುವಂತದ್ದು. ಸಿಲಿಕಾನ್ ಸಿಟಿಯಲ್ಲಿ ಈಗಾಗಲೇ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಏನಿತ್ತು ಅದು ಎಲ್ಲರನ್ನು ಕೂಡ ಬೆಚ್ಚಿ ಬೀಳಿಸಿದೆ. ಬಹಳ ಪ್ಲಾನ್ ಅನ್ನ ಮಾಡಿರೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಎಲ್ಲೂ ಕೂಡ ಸಿಸಿಟಿವಿಯಲ್ಲಿ ಸರಿಯಾಗದಂತೆ ಸ್ಪಷ್ಟವಾಗಿ ಸ್ಥಳಗಳನ್ನ ನೋಡಿಕೊಂಡು ಜಯನಗರದಿಂದ ಕಾರಿನಲ್ಲಿ ಹಣ ತುಂಬಿದ್ದಂತಹ ಸಿಎಂಎಸ್ ವಾಹನವನ್ನ ಫಾಲೋ ಮಾಡ್ಕೊಂಡು ಹೋಗಿ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಹಣ ದರೋಡೆಯನ್ನ ಮಾಡಿ ಮತ್ತೊಂದು ವಾಹನಕ್ಕೆ ಈ ಕಳ್ಳರು ಇದೀಗ ಶಿಫ್ಟ್ ಅನ್ನ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಈಗಾಗಲೇ ಸಾಕಷ್ಟು ಆಯಾಮಗಳಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆ ಆರೋಪಿಗಳು ಯಾರು ಇರಬಹುದು, ಯಾವ ರೀತಿ ಬಂದ್ರು, ಹೇಗೆ ಹಣವನ್ನ ಕತ್ಕೊಂಡೋದ್ರು, ಹೀಗೆ ಎಲ್ಲ ಆಯಾಮಗಳಲ್ಲೂ ಕೂಡ ಇದೀಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಸಾಕಷ್ಟು ವ್ಯಕ್ತಿಗಳನ್ನ ಇದರಲ್ಲಿ ವಿಚಾರಣೆಯನ್ನ ನಡೆಸಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ವ್ಯಕ್ತಿಗಳ ವಿಚಾರಣೆಯನ್ನು ನಡೆಸಿದ್ದಾರೆ ಎನ್ನುವ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಡೈರಿ ಸರ್ಕಲ್ನ ಎಟಿಎಂ ಕ್ಯಾಶ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ದಕ್ಷಿಣ ವಿಭಾಗದ ಪೊಲೀಸರಿಂದ ತನಿಖೆ ಕೂಡ ಮುಂದುವರೆದಿದೆ. ಎಲ್ಲ ಆಯಾಮಗಳಲ್ಲೂ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಎಲ್ಲ ಆಯಾಮದಲ್ಲೂ ಕೂಡ ಇದೀಗ ಪೊಲೀಸ್ ಇಲಾಖೆಯಿಂದ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಸಾಕಷ್ಟು ಪ್ರಶ್ನೆ ಮಾಡ್ತಾ ಇದ್ದಾರೆ ವಿಚಾರಣೆ ಸಂದರ್ಭದಲ್ಲಿ. ಸಿಎಂಎಸ್ ಸಿಬ್ಬಂದಿಯ ಕೆಲ ದಿನಗಳ ಆಕ್ಟಿವಿಟಿಯನ್ನ ಪರಿಶೀಲನೆ ನಡೆಸಿದ್ದಾರೆ. ಅಂದ್ರೆ ಸಿಎಂಎಸ್ ಸಿಬ್ಬಂದಿಗಳು ಯಾರ್ಯಾರ ಜೊತೆ ಮಾತನಾಡಿದ್ರು, ಡ್ರೈವರ್ ಹಾಗೂ ಗನ್ಮ್ಯಾನ್ಗಳನ್ನು ಕೂಡ ಈಗಾಗಲೇ ವಿಚಾರಣೆಗೆ ಒಳಪಡಿಸಿದ್ದಾರೆ. ಡ್ರೈವರ್, ಗನ್ಮ್ಯಾನ್ಗಳು ಸೇರಿ ಸಿಎಂಎಸ್ ಸಿಬ್ಬಂದಿ ಏನಿದ್ರು ಅವರ ಬಗ್ಗೆ ಇದೀಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕಳೆದ ಕೆಲ ದಿನಗಳಿಂದ ಅವರ ಚಲನವಲನವನ್ನ ಪರಿಶೀಲಿಸ್ತಾ ಇದ್ದಾರೆ. ಸಿಬ್ಬಂದಿಯ ಮೊಬೈಲ್ ಇರಬಹುದು, ಕಾಲ್ ಡೀಟೇಲ್ಸ್ ಪರಿಶೀಲನೆ ಜೊತೆಗೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಏನಿತ್ತು ಅದನ್ನು ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಸಿಬ್ಬಂದಿ ಮೊಬೈಲ್ ಅನ್ನ ಇದೀಗ ರಿಟ್ರೀವ್ಗೂ ಕೂಡ ಕಳುಹಿಸಿದ್ದಾರೆ. ಅಂದ್ರೆ ಈ ಕಳ್ಳತನ ಆಗೋಕ್ಕೂ ಮುಂಚೆ ಅವರು ಬೇರೆ ಯಾರಿಗಾದ್ರೂ ಫೋಟೋವನ್ನ ಕಳುಹಿಸಿದ್ರ, ಆ ಫೋನಲ್ಲಿ ಫೋಟೋವನ್ನ ತೆಗೆದುಕೊಂಡಿದ್ರ, ಹೀಗೆ ಎಲ್ಲಾ ಆಯಾಮಗಳಲ್ಲೂ ಕೂಡ ಪೊಲೀಸರು ಇದೀಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕಳೆದ ಕೆಲ ದಿನಗಳಿಂದ ಸತತವಾಗಿ ಯಾರ ಜೊತೆ ಆದ್ರೂ ಸಂಪರ್ಕದಲ್ಲಿದ್ರ, ಅವರ ಸಿಬ್ಬಂದಿಗಳೇನಿದ್ರು ಆ ಸಿಬ್ಬಂದಿಗಳು ಬೇರೆ ಯಾರ ಜೊತೆ ಆದ್ರೂ ಸಂಪರ್ಕ ಇದ್ರ, ಎಲ್ಲೆಲ್ಲಿ ಓಡಾಡ್ತಾ ಇದ್ರು, ಯಾರ್ಯಾರನ್ನ ಮೀಟ್ ಮಾಡಿದ್ದಾರೆ, ಯಾರ ಜೊತೆ ಎಷ್ಟು ಗಂಟೆಗಳ ಕಾಲ, ಎಷ್ಟು ನಿಮಿಷಗಳ ಕಾಲ ಮಾತನಾಡಿದ್ದಾರೆ, ವಾಟ್ಸಪ್ ಅಲ್ಲಿ ಮಾತಾಡಿದ್ದಾರಾ ಅಥವಾ ನಾರ್ಮಲ್ ಕಾಲಲ್ಲಿ ಮಾತಾಡಿದ್ದಾರಾ ಅನ್ನೋದ್ರ ಬಗ್ಗೆ ಪೊಲೀಸರು ಈಗಾಗಲೇ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಅದ್ರ ಜೊತೆಗೆ ದರೋಡೆಕೋರರ ಜೊತೆ ಸಿಎಂಎಸ್ ಸಿಬ್ಬಂದಿ ಕಾಂಟ್ಯಾಕ್ಟ್ ನಲ್ಲಿ ಇದ್ರ ಅನ್ನೋ ಆಯಾಮದಲ್ಲೂ ಕೂಡ ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾಕೆಂದ್ರೆ ಗನ್ಮ್ಯಾನ್ಗಳು ಇಬ್ಬಿಬ್ರು ಗನ್ಮ್ಯಾನ್ಗಳು ಇದ್ರೂ ಕೂಡ ಇಂಥ ಸಂದರ್ಭದಲ್ಲಿ ಬಂದು ದರೋಡೆ ಮಾಡಿದ್ದಾರೆ ಅಂತ ಅಂದ್ರೆ ಎಷ್ಟು ಮಟ್ಟಿಗಿರ್ಬೇಕು, ಅವರು ಏನಾದ್ರೂ ಇದರಲ್ಲಿ ಭಾಗಿಯಾಗಿದ್ದಾರಾ ಅನ್ನೋದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈಗ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಸಿಎಂಎಸ್ ಸಿಬ್ಬಂದಿಯ ಪ್ರತಿ ಚಲನವಲನದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಅದರಲ್ಲೂ ಕೂಡ ನಿನ್ನೆ ಮನೆಯಿಂದ ಹೊರಟಾಗಿನಿಂದ ಹಿಡಿದು ರಾಬರಿ ಆಗೋವರೆಗೂ ಕೂಡ ಅವರ ಚಲನವಲನ ಹೇಗಿತ್ತು ಅನ್ನೋದ್ರ ಬಗ್ಗೆ ಇದೀಗ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಒಂದು ಗಂಟೆಯ ನಂತರ ಸಿಟಿಯಿಂದ ಎಕ್ಸಿಟ್ ಆಗಿದ್ದಾರೆ. ಯಾವ್ಯಾವ ವಾಹನಗಳು ಎಕ್ಸಿಟ್ ಆಗಿದ್ದೋ, ಒಂದ್ ಗಂಟೆಯ ನಂತರ ಸಿಟಿಯಿಂದ ಯಾವ್ಯಾವ ವಾಹನಗಳು ಎಕ್ಸಿಟ್ ಆಗಿದ್ದೋ ಆ ಎಲ್ಲಾ ವಾಹನಗಳನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸಿಟಿ ಎಕ್ಸಿಟ್ ಪಾಯಿಂಟ್ಗಳಲ್ಲಿ ವಾಹನಗಳ ಬಗ್ಗೆ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಒಂದು ಗಂಟೆಯ ನಂತರ ಸಿಟಿಯಿಂದ ಹೊರಹೋಗಿರೋ ಇನೋವಾ ಕಾರ್ಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಜೊತೆಗೆ ಲಿಸ್ಟ್ ಅನ್ನ ಕೂಡ ಪಡೆದುಕೊಂಡಿದ್ದಾರೆ. ಯಾವ್ಯಾವ ವಾಹನಗಳು ಒಂದು ಗಂಟೆಯ ನಂತರ ಸಿಟಿಯಿಂದ ಆಚೆ ಹೋಗಿದೆ ಅನ್ನೋದ್ರ ಬಗ್ಗೆ ಲಿಸ್ಟ್ ಅನ್ನ ಮಾಡ್ಕೊಂಡಿದ್ದ. ಅದ್ರ ಜೊತೆಗೆ ಸಂಚಾರಿ ಪೊಲೀಸರಿಂದಲೂ ಕೂಡ ಈಗಾಗಲೇ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಹೊಸಕೋಟೆ, ಹೊಸೂರು ಮಾರ್ಗಗಳಲ್ಲಿನ ಎಕ್ಸಿಟ್ ಪಾಯಿಂಟ್ಗಳಲ್ಲಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಟೋಲ್ಗಳ ಸಿಸಿಟಿವಿಯನ್ನ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ರಾಬರಿ ಗ್ಯಾಂಗ್ನ ಪತ್ತೆಗೆ ಸತತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಬೆಂಗಳೂರು ಪೊಲೀಸರು. ಅಂದ್ರೆ ಇಲ್ಲಿ ಸಿಬ್ಬಂದಿಗಳೇನಿದ್ರು, ಸಿಎಂಎಸ್ ಸಿಬ್ಬಂದಿ ಅವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಎನ್ನುವ ಅನುಮಾನ ಅವರಲ್ಲಿ ಮೂಡ್ತಾ ಇದೆ. ಹಾಗಾಗಿ ಸಾಕಷ್ಟು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಎಲ್ಲೆಲ್ಲಿ ಹೋಗಿದ್ರು ಅವರು, ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಅವರ ಬ್ಯಾಂಕ್ ಅಕೌಂಟ್ಗೆ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ, ಅಂದ್ರೆ ನಾರ್ಮಲ್ ಅವ್ರ ಸ್ಯಾಲ್ರಿ ಏನು ಬರ್ತಾ ಇತ್ತು ಅದು ಮಾತ್ರ ಇದೆಯಾ, ಇಲ್ಲ ಬೇರೆ ಯಾವ್ದಾದ್ರು ಹಣ ಅವ್ರಿಗೆ ಟ್ರಾನ್ಸಾಕ್ಷನ್ ಆಗಿದ್ಯಾ, ಹೀಗೆ ಎಲ್ಲಾ ಆಯಾಮಗಳಲ್ಲೂ ಕೂಡ ಇದೀಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಅವರ ಫೋನ್ ಏನಿದೆ, ಸಿಎಂಎಸ್ ಸಿಬ್ಬಂದಿ, ಗನ್ ಮ್ಯಾನ್ ಮತ್ತೆ ಡ್ರೈವರ್ ಏನು ಅವರ ಫೋನ್ ಇದೆ, ಆ ಫೋನ್ ಅನ್ನು ಕೂಡ ಇದೀಗ ಪೊಲೀಸರು ರಿಟ್ರೀವ್ಗೆ ಕೊಟ್ಟಿದ್ದಾರೆ. ಅಂದ್ರೆ ಫೋಟೋವನ್ನ ತೆಗೆದುಕೊಂಡು ಯಾರಿಗಾದ್ರೂ ಕಳುಹಿಸಿದ್ರಾ, ಅವ್ರ ಫೋನಲ್ಲಿ ಇದನ್ನ ಫೋಟೋ ತೆಗೆದುಕೊಂಡಿದ್ರಾ, ಹೀಗೆ ರಿಟ್ರೀವ್ ನಂತರ ಎಲ್ಲವೂ ಕೂಡ ಬಯಲಾಗಲಿದೆ. ಇಪ್ಪತ್ತಕ್ಕೂ ಹೆಚ್ಚು ಜನರ ವಿಚಾರಣೆಯನ್ನ ಕೂಡ ನಡೆಸಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ಮಾಡಿದ್ದಾರೆ. ಅಂದ್ರೆ ಯಾವುದೇ ಸಿಸಿ ಕ್ಯಾಮ್ರಾದಲ್ಲಿ ಲಭ್ಯ ಆಗಿಲ್ಲ ಆ ಕಾರ್ ಏನು ಬಂತು ಅದು ಯಾವುದೇ ಸಿಸಿ ಕ್ಯಾಮ್ರಾದಲ್ಲಿ ಸಿಕ್ಕಿಲ್ಲ, ಎಲ್ಲಿ ಹೋಯ್ತು ಅನ್ನೋದು. ಆದ್ರೆ ಒಂದೇ ಒಂದು ಸಿಸಿ ಕ್ಯಾಮ್ರಾದಲ್ಲಿ ಮಾತ್ರ ಲಭ್ಯ ಆಗಿದೆ. ಒಂದೇ ಒಂದು ಸಿಸಿ ಕ್ಯಾಮ್ರಾದಲ್ಲಿ ಮಾತ್ರ ಆ ಕಾರು ಬಂದಿರುವಂತಹ ವಿಡಿಯೋ ಲಭ್ಯ ಆಗಿದೆ. ಅದನ್ನ ಆಧರಿಸಿ ಇದೀಗ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ನಡೆಸ್ತಾ ಇದ್ದಾರೆ. ಹೈ ಸೆಕ್ಯೂರಿಟಿಯನ್ನ ಕೂಡ ನೀಡಲಾಗಿದೆ. ಅಂದ್ರೆ ರಾಜ್ಯದಿಂದ ಎಲ್ಲೂ ಕೂಡ ಹೋಗಬಾರದು ಆ ಕಾರು ಅನ್ನೋ ರೀತಿಯಲ್ಲಿ ಹೈ ಸೆಕ್ಯೂರಿಟಿಯನ್ನ ನೀಡಲಾಗಿದೆ. ಎಲ್ಲಾ ಟೋಲ್ಗಳಲ್ಲೂ ಕೂಡ ಈಗಾಗಲೇ ಎಚ್ಚರಿಕೆಯನ್ನ ನೀಡಿದ್ದಾರೆ. ಯಾವುದೇ ಕಾರ್ ಹೋದ್ರೂ ಕೂಡ, ಯಾವುದೇ ವಾಹನ ಹೋದ್ರೂ ಕೂಡ ನೀವು ಅದನ್ನ ಪರಿಶೀಲಿಸಿ ಚೆಕ್ ಮಾಡಿ ಅದಾದ ಬಳಿಕ ಅದನ್ನ ಬಿಡಬೇಕು ಅಂತ ಹೇಳ್ತಾ ಇದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು.
ಈ ದೃಶ್ಯದಲ್ಲಿ ಹೊರತುಪಡಿಸಿ ಬೇರೆ ಯಾವುದೇ ಸಿಸಿ ಕ್ಯಾಮೆರಾದಲ್ಲಿ ಯಾವುದೇ ದೃಶ್ಯಗಳು ಲಭ್ಯ ಆಗಿಲ್ಲ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ಎಸ್ ವಿಶ್ವನಾಥ್, ಇದೀಗ ಬೆಂಗಳೂರಲ್ಲಿ ಏಳು ಕೋಟಿ ರೂಪಾಯಿ ಲೂಟಿ ಪ್ರಕರಣ ಈಗಾಗಲೇ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಕೂಡ ಸಾಕಷ್ಟು ಆಯಾಮಗಳಲ್ಲಿ ತನಿಖೆ ನಡೆಸ್ತಾ ಇದ್ದಾರೆ, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಕುರಿತು ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ.
ತೇಜಸ್ವಿನಿ, ಏನು ನಿನ್ನೆ ಮಧ್ಯಾಹ್ನ ಹಾಡು ಹಗಲೇ ಏನು ಸಿದ್ದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ರಾಬರಿ ಪ್ರಕರಣ ಏನಿದೆಯಲ್ಲ, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರುವಂತದ್ದು ಮತ್ತು ಪೊಲೀಸರ ಕೆಲಸ ಏನಿದೆ ಅದಕ್ಕೂ ಕೂಡ ಚಾಲೆಂಜ್ ಮಾಡುವಂತಹ ಪ್ರಕರಣ ಇದೆ. ಈಗಾಗಲೇ ತನಿಖೆಯ ಹಂತದಲ್ಲಿ ಪೊಲೀಸರು ಅನೇಕ ತಂಡಗಳನ್ನ ರಚನೆ ಮಾಡಿಕೊಂಡು ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಸಿ ಎಂ ಎಸ್ ಸಿಬ್ಬಂದಿ ಏನಿದ್ದಾರೆ ಅವರ ವಿರುದ್ಧವಾಗಿ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಮತ್ತು ಇದೇ ವಾಹನದಲ್ಲಿ ನಿನ್ನೆ ಮಧ್ಯಾಹ್ನ ಒಂದು ಮೂವತ್ತರಿಂದ ಎರಡು ಗಂಟೆ ಸುಮಾರಿಗೆ ಹಣವನ್ನ ತುಂಬಿಕೊಂಡು ಹೋಗ್ತಾ ಇದ್ರು. ಹಣವನ್ನ ತುಂಬಿಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಈ ಒಂದು ಆ ಗಾಡಿಯ ಬಳಿ ಬಂದು ಏನು ಆರೋಪಿತರು ಶಂಕಿತರೇನಿದ್ದಾರೆ, ಆ ರಾಬರಿಕೋರ್ ಏನಿದ್ದಾರೆ ಅವರೇ ಒಂದು ಗಾಡಿಯ ಬಳಿ ಬಂದು ತದನಂತರ ನೇರವಾಗಿ ಇವರಿಗೆ ಬೆದರಿಕೆ ಹಾಕುವಂತದ್ದು. ನಾವು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ, ನಾವು ಇನ್ಕಮ್ ಟ್ಯಾಕ್ಸ್ ಮತ್ತು ಆರ್ ಬಿ ಐನವರು ಅನ್ನೋ ಒಂದು ಆಂಗಲ್ ಅಲ್ಲೂ ಕೂಡ ಇವರಿಗೆ ಬೆದರಿಕೆಯನ್ನ ಹಾಕ್ತಾರಂತೆ. ಅದಾದ ಮೇಲೆ ಈ ಅಶೋಕ ಪಿಲ್ಲರ್ ಏನಿದೆ, ಅಶೋಕ ಪಿಲ್ಲರ್ ನಿಂದ ಮುಂದೆ ಗಾಡಿಯನ್ನು ತೆಗೆದುಕೊಂಡು ಹೋಗಿ ಈ ಡೈರಿ ಸರ್ಕಲ್ ಬಳಿ ಇರುವಂತಹ ಫ್ಲೈಓವರ್ ಏನಿದೆ ಆ ಫ್ಲೈಓವರ್ ಮೇಲೇನು ಕೂಡ ನಿಂತ್ಕೊಂಡು ಆ ಹಣವನ್ನ ತುಂಬಿಕೊಂಡು ಎಸ್ಕೇಪ್ ಆಗಿರುವಂತದ್ದು. ಸದ್ಯಕ್ಕೆ ಸಿ ಎಂ ಎಸ್ ಸಿಬ್ಬಂದಿ ಏನಿದ್ದಾರೆ ಅವರ ವಿರುದ್ಧವಾದಂತಹ ಗಂಭೀರ ಅನುಮಾನಗಳು ಏನೇನು ಅಂತಂದ್ರೆ, ಮೊದಲೇ ಇವರಿಗೆ ಏನಾದ್ರು ಇವರೇ ಪ್ಲಾನ್ ಮಾಡ್ಕೊಂಡಿದ್ರೆ, ಯಾಕಂತಂದ್ರೆ ಎರಡು ಪ್ರಕರಣಗಳು ಈ ಹಿಂದೆನೂ ಕೂಡ ಸಿ ಎಂ ಎಸ್ ಸಿಬ್ಬಂದಿ ವಿರುದ್ಧವಾಗಿ ಕೇಳಿ ಬಂದಿದ್ವು ಮತ್ತು ಗಂಭೀರ ಆರೋಪಗಳು ಕೂಡ ಕೇಳಿ ಬಂದಿದ್ವು. ಸದ್ಯಕ್ಕೆ ಈ ಆಂಗಲ್ ಅಲ್ಲಿ ಈಗಾಗಲೇ ತಮಿಳುನಾಡು ಆಗಿರ್ಬೋದು, ಹೊಸೂರು ಆಗಿರ್ಬೋದು, ಬೇರೆ ರಾಜ್ಯಕ್ಕೆ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸಿಸಿಟಿವಿ ಫುಟೇಜಸ್ ಆಗಿರಬಹುದು ಮತ್ತು ಇವರ ಸಿ ಎಂ ಎಸ್ ಸಿಬ್ಬಂದಿಯ ಚಲನವಲನ ಏನಿದೆ ಇದು ಅಂದಿನಿಂದ ಅಂದ್ರೆ ಏನು ರಾಬರಿ ಆಗೋದಕ್ಕೂ ಬಿಫೋರ್ ಹದಿನೈದು ದಿನ ಮತ್ತು ಒಂದು ತಿಂಗಳು ಬಿಫೋರ್ ಯಾರ್ಯಾರ ಜೊತೆ ಅವರು ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ಮತ್ತು ಯಾರ್ಯಾರ ಜೊತೆ ಅವರು ಕ್ಲೋಸ್ ಆಗಿದ್ರು ಮತ್ತು ಯಾರ್ಯಾರ ಜೊತೆ ಇವರು ಮಾತುಕತೆಯನ್ನ ನಡೆಸ್ತಾ ಇದ್ರು ಅನ್ನೋ ಒಂದು ಆಂಗಲ್ ಅಲ್ಲೂ ಕೂಡ ಪೊಲೀಸರು ಈಗ ಸಿದ್ದಾಪುರ ಪೊಲೀಸರು ತನಿಖೆಯನ್ನು ನಡೆಸ್ತಾರೆ. ಸೌತ್ ಡಿಸಿಪಿ ಏನ್ ಲೋಕೇಶ್ ಅವರೇನಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ ತನಿಖೆ ಕೂಡ ನಡೀತಾ ಇರುವಂತದ್ದು. ಪ್ರಮುಖವಾಗಿ ಇವರು ಯಾರ ಜೊತೆ ಸಂಭಾಷಣೆಯಲ್ಲಿದ್ರು ಮತ್ತು ಇವರ ಕಾಲ್ ಡೀಟೇಲ್ಸ್ ಆಗಿರ್ಬೋದು ಮತ್ತು ಈಗಾಗಲೇ ಇಪ್ಪತ್ತಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ವಿಚಾರಣೆ ನಡೆಸುವಂತಹ ಕೆಲಸವನ್ನ ಅಧಿಕಾರಿಗಳು ಕೂಡ ಮಾಡಿದ್ದಾರೆ. ಅದರಲ್ಲಿ ಏನಾದ್ರೂ ಕೂಡ ವ್ಯತ್ಯಾಸಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ಅವರ ಹೇಳಿಕೆಗಳೇನಿದೆ ಅದು ಒಂದಕ್ಕೊಂದು ಸಾಮ್ಯತೆಯನ್ನ ಮತ್ತು ಒಂದಕ್ಕೊಂದು ಬೇರೆ ಬೇರೆ ಹೇಳಿಕೆಗಳನ್ನು ಕೂಡ ಅಧಿಕಾರಿಗಳು ಕೊಡ್ತಾ ಇರುವಂತದ್ದು, ಅಂದ್ರೆ ಸಿ ಎಂ ಎಸ್ ಸಿಬ್ಬಂದಿ ಕೊಡ್ತಾ ಇರುವಂತದ್ದು. ಹೀಗಾಗಿ ಪೊಲೀಸರಿಗೂ ಕೂಡ ಸಾಕಷ್ಟು ಕನ್ಫ್ಯೂಷನ್ ಇದೆ. ಮೊದಲನೇದಾಗಿ ಇದು ಸುದ್ದುಗುಟ್ಟು.
ಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ ಅಂತ ಹೇಳಲಾಗ್ತಾ ಇತ್ತು. ಅದಾದ ಮೇಲೆ ನೇರವಾಗಿ ಮತ್ತೆ ಸಿದ್ದಾಪುರ ಪೊಲೀಸ್ ಠಾಣೆಗೂ ವ್ಯಾಪ್ತಿಗೆ ಬರುತ್ತೆ ಅನ್ನೋ ಒಂದು ಆಂಗಲ್ ಅಲ್ಲೂ ಕೂಡ ಗೊತ್ತಾಗುತ್ತೆ. ಹೀಗಾಗಿ ಪೊಲೀಸರನ್ನು ಕೂಡ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಆರೋಪಿಗಳು ಮಾಡಿದ್ರ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಸದ್ಯಕ್ಕೆ ಈ ಆರೋಪಿ ಅಂದ್ರೆ ಶಂಕಿ ಶಂಕಿತರೇನಿದ್ದಾರೆ ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನುಮಾನಿತರೇನಿದ್ದಾರೆ ಅವರ ಮೊಬೈಲ್ ಅನ್ನ ಸೀಸ್ ಮಾಡುವಂತದ್ದು, ರಿಟ್ರೀವ್ಗೆ ಕಳಿಸುವಂತದ್ದು, ವಾಟ್ಸ್ಆಪ್ ಚಾಟ್ ಗಳನ್ನ ನೋಡುವಂತದ್ದು ಮತ್ತು ದರೋಡೆ ಈಗ ರಾಬರಿ ಕೋರರೇನಿದ್ದಾರೆ ಅವರ ಜೊತೆ ಇವರಿಗೆ ನಿಕಟವಾದ ಸಂಪರ್ಕ ಇದೆಯಾ ಅನ್ನೋ ಒಂದು ಆಂಗಲ್ ಅಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಸದ್ಯಕ್ಕಂತೂ ಸಿ ಎಂ ಎಸ್ ಸಿಬ್ಬಂದಿ ವಿರುದ್ಧವಾಗಿ ಸಾಕಷ್ಟು ಆರೋಪಗಳು ಕೂಡ ಇದೆ, ಎಫ್ I R ಕೂಡ ದಾಖಲಾಗಿದೆ ಮತ್ತು ಸಿಸಿಟಿವಿ ಫುಟೇಜಸ್ಗಳು ಬೇಕಂತಲೇ ಏನಾದ್ರೂ ಕೂಡ ಇವರೇ ಪ್ಲಾನ್ ಮಾಡಿ ರಾಬರಿ ಕೋರರ ಜೊತೆ ಮಿಂಗಲ್ ಆಗಿ ಈ ಒಂದು ಪ್ರಕರಣಕ್ಕೆ ಇವರೇ ಸಪೋರ್ಟ್ ಮಾಡಿ ಆ ಬ್ಯಾಂಕ್ ತಾವು ಕೆಲಸ ಮಾಡುವಂತಹ ಆ ಒಂದು ಬ್ಯಾಂಕ್ ಏನಿದೆ ಅದರ ವಿರುದ್ಧವಾಗಿಯೇ ಷಡ್ಯಂತ್ರ ಮಾಡಿ ಮತ್ತು ಅಲ್ಲಿರುವಂತಹ ಹಣವನ್ನ ದೋಚುವಂತಹ ಪ್ರಯತ್ನವನ್ನ ಮಾಡಿದ್ರು ಅನ್ನೋ ಒಂದು ಅನುಮಾನಗಳು ಕೂಡ ಪೊಲೀಸರಿಗೆ ಇರುವಂತದ್ದು. ನೇರ ನೇರ ಈಗ ಸಿ ಎಂ ಎಸ್ ಸಿಬ್ಬಂದಿ ವಿರುದ್ಧವಾಗಿಯೇ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಈ ಆಂಗಲ್ ನಲ್ಲಿ ಈಗ ಪೊಲೀಸರು ತನಿಖೆಯನ್ನ ಮುಂದುವರಿಸಿರುವಂತದ್ದು. ತೇಜಸ್ವಿನಿ.
ಓಕೆ, ಧನ್ಯವಾದ ವಿಶ್ವನಾಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಈಗಾಗಲೇ ಹೇಳ್ತಾ ಇದ್ರು ವಿಶ್ವನಾಥ್ ಅವರು ಕೂಡ, ಅಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ ಅವರು ಯಾವ್ಯಾವ ರೀತಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಅನ್ನೋದು. ಯಾವುದೇ ಸಿ ಸಿ ಕ್ಯಾಮ್ರಾದಲ್ಲಿ ಯಾವುದೇ ದೃಶ್ಯ ಲಭ್ಯ ಆಗಿಲ್ಲ ಅಂತ ಅಂದ್ರೆ ಒಂದೇ ಒಂದು ದೃಶ್ಯದಲ್ಲಿ ಲಭ್ಯ ಆಗಿದೆ ಸಿ ಸಿ ಕ್ಯಾಮ್ ಒಂದೇ ಒಂದು ಸಿ ಸಿ ಕ್ಯಾಮ್ರಾದಲ್ಲಿ ದೃಶ್ಯ ಲಭ್ಯ ಆಗಿರುವಂಥದ್ದು. ಅಂದ್ರೆ ಆ ಕಾರು ಹೋಗ್ತಾ ಇರುವಂತಹ ದೃಶ್ಯ ಲಭ್ಯ ಆಗಿದೆ ಅಂತಂದ್ರೆ ಇಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ ಎಷ್ಟು ದಿನಗಳಿಂದ ಇವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು, ಇದರಲ್ಲಿ ಯಾರ್ಯಾರ ಕೈವಾಡ ಇದೆ ಅನ್ನೋದು ಪೊಲೀಸರ ತನಿಖೆಯ ನಂತರ ಗೊತ್ತಾಗಲಿದೆ.